Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಎಪಿಸೋಡ್ನಲ್ಲಿ ಯಜಮಾನ ಧಾರಾವಾಹಿಯು ದ್ವಂದ್ವ ಭಾವನೆಗಳಿಂದ ಕೂಡಿದ್ದು, ಕುಟುಂಬದಲ್ಲಿ ಭಯ, ನಿರೀಕ್ಷೆ ಮತ್ತು ಪ್ರೀತಿ ಮಿಶ್ರಿತವಾದ ಕ್ಷಣಗಳನ್ನು ಉಂಟು ಮಾಡಿದೆ. ಬಹುಕಾಲದ ನಂತರ ಝಾನ್ಸಿಯು ಮನೆಗೆ ಬಂದಿರುವುದು ಈ ಎಪಿಸೋಡ್ನ ಕೇಂದ್ರ ಬಿಂದುವಾಗಿದೆ. ಎಪಿಸೋಡ್ ಪ್ರಾರಂಭವಾಗುವುದು ಝಾನ್ಸಿಯನ್ನು ಕಂಡು ನಿಶಬ್ದವಾಗಿರುವ ಮನೆಯ ದೃಶ್ಯದಿಂದ. ಅಡುಗೆ ಮನೆಯಲ್ಲಿದ್ದ ವಸಂತ ಲಕ್ಷ್ಮಿ ಝಾನ್ಸಿಯನ್ನು ನೋಡಿದಾಗ ಬೆಚ್ಚಿಬಿದ್ದರು. ಝಾನ್ಸಿಯ ಮುಖದಲ್ಲಿ ಸ್ವಲ್ಪ ನಾಚಿಕೆಗೆ ಮಿಶ್ರಿತವಾದ ಧೈರ್ಯವಿತ್ತು. ವಸಂತಲಕ್ಷ್ಮಿ ಮೊದಲಿಗೆ ಮಾತಾಡದೇ ಇದ್ದರೂ ಆಕೆ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದರು. ಏನು ಝಾನ್ಸಿ, ಇದುವರೆಗೆ ಎಲ್ಲಿದ್ದೆ, ಏಕೆ ಹೀಗೆ ಮಾಡಿದೆ ಎಂದು ಹಾರುವ ಹೃದಯದ ಜ್ವಾಲೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿಯೇ ರಘು ಬಂದು ಝಾನ್ಸಿಯನ್ನು ನೋಡಿ ಶಾಕ್ ಆಗುತ್ತಾನೆ. ರಘು ಮೊದಲು ಮಾತಾಡದೆ ನಿಂತು ನೋಡಿ ಅಳುತ್ತಾನೆ. ಆದರೆ ಆ ಅಳುವು ಕೋಪದಿಂದ ಕೂಡಿರುತ್ತದೆ. ಅವನು ಕೂಗಿ ಹೇಳುತ್ತಾನೆ, ನೀನು ಹೀಗೆಲ್ಲ ಮಾಡೋಕೆ ಯಾರು ಹೇಳಿದ್ರು? ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೆ, ಆದರೆ ನೀನು ನಂಬಲೇ ಇಲ್ಲ. ಝಾನ್ಸಿಯು ಹಿಮ್ಮೆಟ್ಟುತ್ತಾಳೆ. ಅವಳು ಬಿಚ್ಚಿ ಹೇಳುತ್ತಾಳೆ, ತನ್ನ ಅಜ್ಜನ ಆರೋಗ್ಯ ಹದಗೆಟ್ಟಿದ್ದರಿಂದ ತನ್ನ ಮೇಲೆ ಒತ್ತಡ ಬಂದಿತ್ತು. ಆ ಸಂದರ್ಭದಲ್ಲಿ ಆಕೆಯ ತಾಯಿಯು ಫೋನ್ ಕಾಲ್ ಮಾಡಿದ್ದರಿಂದ ಅವಳು ಯಾರಿಗೂ ತಿಳಿಸದೆ ಹೋದಳು. ನಾನು ತಪ್ಪು ಮಾಡಿದ್ದೆ, ಆದರೆ ನಿನ್ನನ್ನು ನೋಯಿಸುವ ಉದ್ದೇಶವಿರಲಿಲ್ಲ ರಘು ಎಂದು ಮನವಿ ಮಾಡುತ್ತಾಳೆ. ಅವರಿಬ್ಬರ ನಡುವಿನ ದ್ವಂದ್ವ ಕಂಡು ಮನೆ ಮಂದಿ ಕಣ್ಣೀರಾಗುತ್ತಾರೆ. ಮಾವನಾಗಿ ಮನೆ ನೋಡಿಕೊಳ್ಳುತ್ತಿದ್ದ ಶೇಖರಣ್ಣ ಮಧ್ಯಪ್ರವೇಶ ಮಾಡಿ ರಘುವಿಗೆ ಸಂತೆಗೊಳ್ಳಲು ತಿಳಿಸುತ್ತಾನೆ. ಶೇಖರ್ ಹೇಳಿದ ಮಾತುಗಳು ಮನಸ್ಸಿಗೆ ತಾಗುತ್ತವೆ. ಬದುಕಲ್ಲಿ ಯಾರೂ ಪರಿಪೂರ್ಣರಲ್ಲ, ಆದರೆ ಭಾವನೆ ಶುದ್ಧವಾದರೆ ಕ್ಷಮೆ ನಮ್ಮ ಶಕ್ತಿಯಾಗಬೇಕು. ಈ ನಡುವೆ ಹಳ್ಳಿಯಲ್ಲಿರುವವರು, ವಿಶೇಷವಾಗಿ ಪಾರ್ವತಿ ತಾಯಿ ಮತ್ತು ಶಾರದಮ್ಮ ಇವರು ಝಾನ್ಸಿಯ ಮರುಬರವಣಿಗೆ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ. ಆ ಹುಡುಗಿ ಮದುವೆ ಮಾಡಿಕೊಂಡು ಮತ್ತೆ ಬಂದಳ, ಅವಳ ಮೇಲೆ ನಂಬಿಕೆ ಇರುವುದು ತಪ್ಪು ಎಂಬ ಗಾಸಿಪ್ಗಳು ಹೊರಡುತ್ತವೆ. ಇದನ್ನು ಕೇಳಿದ ರಘುವಿನ ಚಿಕ್ಕ ತಂಗಿ ಅಂಜಲಿ ತುಂಬಾ ನೊಂದಳು. ಆಕೆ ಝಾನ್ಸಿಗೆ ಧೈರ್ಯ ಕೊಡುವ ದೃಶ್ಯ ತುಂಬಾ ಭಾವುಕವಾಗಿದೆ. ಈ ಎಪಿಸೋಡ್ನಲ್ಲಿ ಝಾನ್ಸಿಯು ಮರಳಿ ಬರುವುದು ಕೇವಲ ಕಥೆಯ ಬದಲಾವಣೆಯಲ್ಲ, ಅದರೊಂದಿಗೆ ಕುಟುಂಬದ ಬಾಂಧವ್ಯ, ನಂಬಿಕೆ ಮತ್ತು ಪ್ರೀತಿಯ ಪಾಠಗಳನ್ನು ತುಂಬಿಕೊಂಡಿದೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.